ಸರ್, ಅಂದರೆ ಇವ್ರು ಹೇಳಿದ್ಕೆ ನಾನು ಪೂರಕವಾಗಿ ಕೇಳ್ತೀನಿ, ಎಷ್ಟೇ ಸಾಧನೆ ಮಾಡಿದ್ರು ಕೂಡ ನಾವು ಇನ್ನೂ ಕಲಿಬೇಕು, ಎಲ್ಲರ ಜೊತೆನೂ ಕಲಿಬೇಕು ಅನ್ನೋದು ನಿಮ್ಮ ಸಿದ್ಧಾಂತನ?
ಅಲ್ಲ, ಈ ಸಿನಿಮಾ ಆದಮೇಲೆ ಅದು ಹೆಚ್ಚಿಗೆ ಅನಿಸ್ತು ನನಗೆ. ಅಂದರೆ ಟು ಬಿ ಫ್ರ್ಯಾಂಕ್, ನಾನು ಹತ್ತು ಮೂವಿ ಇದಕ್ಕೆ ಮೂವಿ ಅಷ್ಟು ವಿ ಎಫ್ ಎಕ್ಸ್ ಇನ್ವಾಲ್ವ್ ಇರಲಿಲ್ಲ. ಅವತಾರ ಪುರುಷದಲ್ಲಿ ಒಂದಷ್ಟು ಪೋರ್ಷನ್ಸ್ ಇತ್ತು. ಆಮೇಲೆ ಒಂದು ಫಸ್ಟ್ ಫಿಲಮಿಂದ ಅಭಿ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದವರೇ ಮಾಡಿದ್ರು. ಸೊ ಈ ಫಿಲಮ್ ಆದಮೇಲೆ ನಾವು ಇನ್ನೂ ಹೆಚ್ಚಿಗೆ ಅರ್ತ್ಕೋಬೇಕು ಅಂತ, ಯಾಕಂದರೆ almost huge V F X cinema one hour V F X ಅಷ್ಟು ಇದೆಯಲ್ಲ, ಸೊ ಇನ್ನೂ ಚೆನ್ನಾಗಿ ನಾವು ಕಲ್ತು ಪ್ರಿಪೇರ್ ಆಗಿ ಹೋಗ್ಬೇಕು ಅಂತ ಅನಿಸ್ತು. ಅದು ಪ್ರತಿ ಸಿನಿಮಾಗೂ ಅನಿಸುತ್ತೆ, ಬಟ್ ಕಲಿಯೋದು ಉತ್ತಮ.
ಸೆಟ್ ಹಾಕಿ ಮಾಡಿರೋದ ಸರ್? ಎಲ್ಲೆಲ್ಲ ಎಲ್ಲ
ಎರಡು ಎಲ್ಲ ಮಿಕ್ಸ್ ಮಾಡಿದ್ವಿ, ಸೆಟ್ ಹಾಕಿ ಮಾಡಿದ್ವಿ, ಶಿಪ್ಗೋಸ್ಕರ ಪೋರ್ಚುಗಲ್ಗೆ ಹೋಗಿ ಮಾಡಿದ್ದೀವಿ, ಆಮೇಲೆ ವಿ ಎಫ್ ಎಕ್ಸ್ ಎಲ್ಲ ಕಡೆನೂ ಅಳವಡಿಸಿದ್ವಿ.
ಎಲ್ಲೆಲ್ಲಿ ಮಾಡಿದ್ರ ಸರ್ ಶೂಟಿಂಗು? ಒಂದು ಮಂಗಳೂರು, ಒಂದು ಪೋರ್ಚುಗಲ್, ಮತ್ತು
ಕಾರೈಕುಡಿ ಅಂತ ಮಂಗಳೂರು ಪೋರ್ಷನ್ನೇ ಒಂದಷ್ಟು ಪೋರ್ಷನ್ನ, ಅಂದರೆ ಆ ಆ ಕಾಲಘಟ್ಟಕ್ಕೆ ಇದು ಮಾಡೋಕ್ಕೆ ಕಾರೈಕುಡಿ ಅಂತ ಅದೊಂದು ಒಂದು ಒಂದು ಡೆಡ್ ಪ್ಯಾಲೇಸ್ ಸಿಟಿ ಅಂತ ಕರೆಯೋದು. ಪ್ರತಿ ಮನೆಯೂ ಪ್ಯಾಲೇಸ್ ಅಂದರೆ ಈ ರೋಡಲ್ಲಿ ಶುರು ಆದರೆ ಮನೆ ಬಾಗಿಲು ಆ ರೋಡಲ್ಲಿ ಎಂಡ್ ಆಗುತ್ತೆ ಪ್ರತಿ ಮನೆ ಕೂಡ, ಆ ಎಕರೆಗಟ್ಟಲೆ.
ಎಕರೆಗಟ್ಟಲೆ.
ಬಟ್ ಅವ್ರ ಮನೆಯಲ್ಲಿರೋರೆಲ್ಲ ಎಲ್ಲರೂ ಫಾರಿನಲ್ಲಿದ್ದಾರೆ. ಸೊ ಮನೆ ನೋಡ್ಕೊಳ್ಳೋರು ಮಾತ್ರ ಇರೋದು ಆ ಮನೆಯಲ್ಲಿ.
ಬರೀ ಪಾ ಮನೆ ಅಷ್ಟೇ ಕಟ್ಟಿರೋದು ಪಾತ್ರ. ಹ್ಞೂ.
ಸೊ ಆ ರೀತಿ ಸಿಟಿ ಅದು.
ಕೂರ್ಗು, ಬೆಂಗಳೂರು, ಮಂಗಳೂರು, ಕುಂದಾಪುರ, ಮತ್ತು ತುಮಕೂರು, ಶ್ರೀರಂಗಪಟ್ಟಣ, ರಾಮನಗರ.
ಕೂರ್ಗು
ಅವರು ಅವ್ರ ಪ್ಲೇಸು ಬಿಟ್ಟಿಲ್ವಾ ಸರ್ ನೀವು?
ಯಾವ ಪ್ಲೇಸ್?
ತುಮಕೂರಲ್ಲೂ ಮಾಡಿದ್ದೀರಾ ಸರ್?
ಹಾಂ, ತುಮಕೂರಲ್ಲ ಕೂರ್ಗ್ನ ಚೀಟ್ ಮಾಡಿದ್ದೀವಿ. ದೇವರಾಯನ ದುರ್ಗದಲ್ಲಿ ಶೂಟ್ ಮಾಡಿದ್ದೀವಿ ಒಂದೆರಡು ಶೂಟ್.
ಓಕೆ. ಹೇಗಿತ್ತು ಆಶಿಕಾ ಶೂಟಿಂಗ್ ಎಕ್ಸ್ಪೀರಿಯನ್ಸ್? ಸರ್ ಜೊತೆ ಮಾಡಿರೋ ಎಕ್ಸ್ಪೀರಿಯನ್ಸು?
<laughs> I think ಅಂದರೆ ಸುನಿ ಸರ್ ಜೊತೆ ಯಾವಾಗಲೂ ಇವಾಗ ಅವ್ರು ಈಗ ಹೆಂಗಿದ್ದಾರೋ ಆನ್ ಸ್ಕ್ರೀನು ಆಫ್ ಸ್ಕ್ರೀನ್ ಅವರು ಒಂದೇ. ಅಂದರೆ ಅವ್ರ ಫನ್ ಪ್ರಾಬಬ್ಲಿ ಸಿನಿಮಾದಲ್ಲಿ ಜನಗಳೆಲ್ಲ ನೋಡಿ ಫನ್, ಅವ್ರ ಡೈಲಾಗ್ಸ್ ಆಗಿರಲಿ, ಪಂಚ್ಗಳಾಗಿರಲಿ, ಹ್ಯೂಮರ್ ವರ್ಕ್ ಆಗೋದೇ ಅವ್ರ ಫನ್ನಿಂದ ಅಂತಾರಲ್ಲ. So I think on and off screen ಅವ್ರು ಇರೋದೇ ಹಾಗೆ. ಸೊ ಅವ್ರ ಜೊತೆ ಕೆಲಸ ಮಾಡೋದೇ ಒಂಥರ ಕೆಲಸ ಮಾಡ್ತಿದ್ದೀವಿ ಅಂತ ಅನ್ಸಲ್ಲ, ಒಂಥರ ಖುಷಿ ಖುಷಿಯಿಂದ ಹೋಗಿ ಸೆಟ್ಟಲ್ಲಿ ಎಲ್ಲರ ಜೊತೆ ಮಾತಾಡ್ಕೊಂಡು ಖುಷಿಯಾಗೆ ಏನು ಕೆಲಸ ಅಂದರೆ ಯಾವುದೇ ರೀತಿಯಲ್ಲೂ ಶೂಟಿಂಗ್ ಅಂದರೆ ಏನೋ ತುಂಬ ಪ್ರೆಷರ್ ಹಾಕೋದು, ಓ ಇದು ತುಂಬ ಕಷ್ಟದ ಸೀನು, ಇದು ಪರ್ಫಾರ್ಮ್ ಮಾಡ್ಬೇಕು, ಹೆಂಗೆ ಮಾಡ್ಬೇಕು, ಆ ಥರದ್ದು ಯಾವತ್ತೂ ಆ ಸ್ಟ್ರೆಸ್ ಕೊಟ್ಟಿದ್ದೇ ಇಲ್ಲ ಸುನಿ ಸರ್ ಸೆಟ್ಟಲ್ಲಿ. ಸೊ ಅವತಾರ್ ಪುರುಷದಲ್ಲಿದ್ದಂಥ ಒಂದು ಒಂದು ರಿಲೇಷನ್ಶಿಪ್ ಏನಿದೆ ಇದ್ರೊಳಗೆ ಒಂದು ಸ್ವಲ್ಪ ಇನ್ನೂ ಆ ಒಂದು ಕ್ಲೋಸ್ನೆಸ್ ಆಗಿರಲಿ, ಅವರನ್ನ ಅರ್ಥ ಮಾಡ್ಕೊಳ್ಳೋದು ಆ್ಯಸ್ ಅ ಡೈರೆಕ್ಟರ್ ಅವರು ಯಾವ ರೀತಿ ಪಾತ್ರಗಳನ್ನ ನೋಡ್ತಿದ್ದಾರೆ ಆ್ಯಂಡ್ ಆ ಲೀನಿಯನ್ಸ್, ಆ ಕಂಫರ್ಟ್. ದುಷ್ಯಂತ್ ಹೇಳ್ದಂಗೆ ಏನೇ ವಿಷಯಗಳನ್ನಾದರೂ ಡಿಸ್ಕಸ್ ಮಾಡೋಕ್ಕೆ ಆ ಆ ಒಂದು ಕಂಫರ್ಟ್ ಝೋನ್ ಕೊಡ್ತಾರೆ. ಅಂದರೆ ನಾವು ಈ ರೀತಿ ಮಾಡ್ಬೋದಾ, ಹೀಗೆ ಹೀಗೆ ಮಾಡಿದ್ರೆ ಹೇಗಿರುತ್ತೆ ಅಂತೆಲ್ಲ ಕೇಳಿದಾಗ ಮಾಡೋಣ, ಟ್ರೈ ಮಾಡೋಣ ಮೇಡಮ್ ಅಂದರೆ ಯಾವತ್ತಿಗೂ ನನ್ಗೆ ಹಿಂಗೆ ಬರಬೇಕು, ನಾನು ಬರ್ದಿರೋ ಕತೆ ನಾನು ಡೈರೆಕ್ಟ್ ಮಾಡ್ತಾರೆ, ನಂಗೆ ಹಿಂಗೆ ಬರಬೇಕು ಅಂತ ಯಾವತ್ತೂ ರಿಜಿಡ್ ಆಗಿ ಇರಲೇ ಇರಲಿಲ್ಲ. ಸೊ ಆ ಥರ ಒಂದು ಎಸ್ಪೆಷಲಿ ಡೈರೆಕ್ಟರ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಕ್ಯಾಪ್ಟನ್ ಆಫ್ the ship ಅಂತ ಏನು ಹೇಳ್ತಾರೋ ಒಂದು ಸೆಟ್ಟಲ್ಲಿ ಅವ್ರು ಹೇಗಿರ್ತಾರೋ ಎಂಟೈರ್ ಸೆಟ್ ಹಾಗೇ ಇರುತ್ತೆ. So we all were very comfortable. And William sir ಕೂಡ ಅಂದರೆ ಲೈಟಿಂಗ್ ವಿಚಾರದಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ. ಇದೇ ರೀತಿ ಔಟ್ಪುಟ್ ಬರಬೇಕು, ಹೀಗೆ ಬೇಕು ಅಂತ. ಪ್ರೊಡಕ್ಷನ್ ವೈಸು ಅಷ್ಟೇ, ಎಷ್ಟೇ ಖರ್ಚಾದ್ರೂ ಎಷ್ಟೇ ಕಾಲ್ ಶೀಟ್ಗಳಾದ್ರೂ they made sure ಎಲ್ಲದನ್ನು ಅಕಾಮಡೇಟ್ ಮಾಡಿ ಎಲ್ಲ ಆರ್ಟಿಸ್ಟ್ಗಳನ್ನೂ ನೋಡಿಕೊಂಡು ಚೆನ್ನಾಗೆ ಇದು ಮಾಡೋಂಥದ್ದು. ಸೊ ಯಾವುದೇ ರೀತಿಯಲ್ಲೂ ಏನೇ ತೊಂದರೆ ಆಗ್ತಿರಲಿಲ್ಲ. ಆ್ಯಂಡ್ ಇದು ಆಲ್ಮೋಸ್ಟ್ ಲಾಂಗ್ ಜರ್ನಿ, ಒಂದು ತ್ರೀ ಆ್ಯಂಡ್ ಹಾಫ್ ಫೋರ್ ಇಯರ್ಸ್ದು ಜರ್ನಿ. ಜೊತೆಗೆ ಅಂದರೆ ಈಗೀಗ ಸಿನಿಮಾ ಎಲ್ಲ ಶೂಟಿಂಗ್ ಮುಗೀತು, ಪ್ರಮೋಷನ್ಸ್ ಆಲ್ಮೋಸ್ಟ್ ಮುಗೀತು, ರಿಲೀಸ್ಗೆ ಹತ್ರ ಬಂದಿದೆ. ಒಂಥರ ಈ ಜರ್ನಿ ಎಂಡ್ ಆಗ್ತಿದೆಯಲ್ಲ ಅನ್ನೋ ಒಂಥರ ಎಲ್ಲ ಒಂದು ಕಡೆ ಬೇಜಾರಿದೆ. ಬಟ್ ಆ್ಯಸ್ ಅ ರಿಲೇಷನ್ಶಿಪ್ ಏನಿದೆ ನಮ್ಮ ಮಧ್ಯೆ, I think ಅದು ಅಷ್ಟೇ ಸ್ಟ್ರಾಂಗಾಗಿ ಯಾವಾಗಲೂ ಇರುತ್ತೆ. ಬಟ್ ಇಲ್ಲಿ Gathavaibhava ಇಲ್ಲಿಗೆ ಮುಗಿಯುತ್ತಲ್ಲ ಅನ್ನೋ ಒಂದು ಬೇಜ ಬೇಜಾರಿದೆ. ಬಟ್ ಸಿನಿಮಾ ಎಕ್ಸ್ಪೀರಿಯನ್ಸ್ ಯಾವತ್ತಿಗೂ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ತುಂಬಾ ಎಂಜಾಯ್ ಮಾಡಿಕೊಂಡು, ಒಂದು ಸ್ವಲ್ಪ ಜಗಳಗಳು ಆಯಿತು, ಒಂದು ಸ್ವಲ್ಪ ಮುನ್ಸುಗಳು, ಅಂದರೆ ಸಣ್ಣ ಸಣ್ಣ ರೀತಿಯಲ್ಲಿ. ಬಟ್ I think ಆ ಒಂದು ಟೀಮ್ ಕ್ಲೋಸ್ ಇದ್ದಾಗಲೇ ಅಷ್ಟು, ಈಗ ನಾವು ನಮ್ಮ ಫ್ಯಾಮಿಲಿಯವ್ರ ಜೊತೆ ಹೆಂಗೆ ಜಗಳ ಆಡ್ತೀವಿ ಆ ರೀತಿಯಾದ ಒಂದು ಬಾಂಧವ್ಯ ಇದ್ ಇಟ್ಕೊಂಡು ಬಂದಂಥದ್ದು. ಸೊ ಎಲ್ಲೂ ಏನು ಹೊರಗ್ನವ್ರದ್ದು ಅಥವಾ ಒಂದು ಬರೀ ಸಿನಿಮಾ ಸೆಟ್ ಸೆಟ್ಗೆ ಹೋಗ್ತೀವಿ ಬರ್ತೀವಿ ಅನ್ನೋ ಫೀಲಿಂಗೇ ಇರಲಿಲ್ಲ. So it was very good.